ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ಸೂಪರ್ ಸ್ಟಾರ್ Rajinikanth ರವರ ರೀಮೇಕ್ ಲಿಸ್ಟ್ ಪಾರ್ಟ್ 1 ಮಾಡಿದ್ದೆ. ಈ ವಿಡಿಯೋ ಅದರ ಮುಂದುವರೆದ ಭಾಗವಾಗಿರುತ್ತೆ. ಪಾರ್ಟ್ 1 ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ ನೋಡಿ. ಆನಂತರ ಈ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ವಿಡುತಲೆ ಇದು 1986ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಕೆ ವಿಜಯನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಲೀಡ್ ರೋಲ್ನಲ್ಲಿ Rajinikanth, ಶಿವಾಜಿ ಗಣೇಶನ್ ಹಾಗೂ ನಮ್ಮ ಕನ್ನಡದ ವಿಷ್ಣುವರ್ಧನ್ ರವರು ಕೂಡ ಆ್ಯಕ್ಟ್ ಮಾಡಿರ್ತಾರೆ. ಇದು 1980ರಲ್ಲಿ ಹಿಂದಿಯಲ್ಲಿ ಬಂದ ಕುಬ್ರಾನಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ದೋಸ್ತಿ ದುಶ್ಮನಿ ಇದು 1986ರಲ್ಲಿ ರಿಲೀಸ್ ಆದ ಹಿಂದಿ ಚಿತ್ರ. ಇದನ್ನು ಟಿ ರಾಮರಾವ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. Rajinikanth, ಜಿತೇಂದ್ರ, ರಿಷಿ ಕಪೂರ್ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1977ರಲ್ಲಿ ತಮಿಳಿನಲ್ಲಿ ಬಂದ ಚಕ್ರವರ್ತಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಇದು ನಮ್ಮ ಕನ್ನಡಕ್ಕೂ ಸಹ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ರೀಮೇಕ್ ಆಗಿದೆ. ಮಾವೀರನ್ ಇದು 1986ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ರಾಜಶೇಖರನ್ ನಿರ್ದೇಶನ ಮಾಡಿರ್ತಾರೆ. Rajinikanth, ಅಂಬಿಕಾ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1985ರಲ್ಲಿ ಹಿಂದಿಯಲ್ಲಿ ಬಂದ ಮಾರ್ಡ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಒಲೈಕಾರನ್ ಇದು 1987ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಎಸ್.ಪಿ. ಮುತ್ತುರಾಮನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಲೀಡ್ ರೋಲ್ನಲ್ಲಿ Rajinikanth, ಶರತ್ ಬಾಬು, ಪಲ್ಲವಿ, ಅಮಲ ಎನ್ನುವವರು ಕಾಣಿಸ್ಕೊಂಡಿರ್ತಾರೆ. ಇದು 1982ರಲ್ಲಿ ಹಿಂದಿಯಲ್ಲಿ ಬಂದ ನಮೂಕ್ ಹಲಾಲ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗುರು ಶಿಷ್ಯನ್ ಇದು 1988ರಲ್ಲಿ ರಿಲೀಸ್ ಆದ ಹಿಂದಿ ಚಿತ್ರ. ಇದನ್ನು ಎಸ್.ಪಿ. ಮುತ್ತುರಾಮನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. Rajinikanth, ಪ್ರಭು, ಸೀತಾ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 1987ರಲ್ಲಿ ಹಿಂದಿಯಲ್ಲಿ ಬಂದ ಇನ್ಸಾಫ್ ಕಿ ಪುಕಾರ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಧರ್ಮತಿನ್ ತಲೈವನ್ ಇದು 1988ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಎಸ್.ಪಿ. ಮುತ್ತುರಾಮನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. Rajinikanth, ಪ್ರಭು, ಸುಹಾಸಿನಿ, ಖುಷ್ಬು ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 1978ರಲ್ಲಿ ಹಿಂದಿಯಲ್ಲಿ ಬಂದ ಕಸ್ಮೆ ವಾದೆ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಶಿವ ಇದು 1989ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಅಮೀಜ್ ಖಾನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. Rajinikanth, ರಘುವರನ್ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 1977ರಲ್ಲಿ ಹಿಂದಿಯಲ್ಲಿ ಬಂದ ಖೂನ್ ಪಸೀನಾ ಅನ್ನೋ ಅಮಿತಾಬ್ ಬಚ್ಚನ್ ರವರ ಚಿತ್ರದ ರೀಮೇಕ್ ಆಗಿರುತ್ತೆ. ಪನಕಾರನ್ ಇದು 1990ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಪಿ ವಾಸು ನಿರ್ದೇಶನ ಮಾಡಿರ್ತಾರೆ. ಲೀಡ್ನಲ್ಲಿ Rajinikanth, ಗೌತಮಿ ಕಾಣಿಸ್ಕೊಂಡಿರ್ತಾರೆ. ಇದು 1981ರಲ್ಲಿ ಹಿಂದಿಯಲ್ಲಿ ಬಂದ ಲಾವಾರಿಸ್ ಅನ್ನೋ ಅಮಿತಾಬ್ ಬಚ್ಚನ್ ರವರ ಚಿತ್ರದ ರೀಮೇಕ್ ಆಗಿರುತ್ತೆ. ಧರ್ಮದುರೈ ಇದು 1991ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ರಾಜಶೇಖರನ್ ನಿರ್ದೇಶನ ಮಾಡಿರ್ತಾರೆ. Rajinikanth, ಗೌತಮಿ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 1989ರಲ್ಲಿ ನಮ್ಮ ಕನ್ನಡದಲ್ಲಿ ಬಂದ ದೇವ ಅನ್ನೋ ವಿಷ್ಣುವರ್ಧನ್ ರವರ ಚಿತ್ರದ ರೀಮೇಕ್ ಆಗಿರುತ್ತೆ. ಫೂಲ್ ಬನೆ ಅಂಗಾರಾಯ್ ಇದು 1991ರಲ್ಲಿ ರಿಲೀಸ್ ಆದ ಹಿಂದಿ ಚಿತ್ರ. ಇದನ್ನು KC Bokadia ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. Rajinikanth, ರೇಖಾ, ಪ್ರೇಮ ಚೋಪ್ರಾ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 1981ರಲ್ಲಿ ತೆಲುಗು ಭಾಷೆಯಲ್ಲಿ ಬಂದ ಭರತನಾರಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮನ್ನನ್ ಇದು 1992ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಪಿ ವಾಸು ನಿರ್ದೇಶನ ಮಾಡಿರ್ತಾರೆ. Rajinikanth, ವಿಜಯಶಾಂತಿ, ಖುಷ್ಬು ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 1986ರಲ್ಲಿ ನಮ್ಮ ಕನ್ನಡದಲ್ಲಿ ಬಂದ ಡಾಕ್ಟರ್ ರಾಜ್ಕುಮಾರ್ ಅವರ ಅನುರಾಗ ಅರಳಿತು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಅಣ್ಣಾಮಲೈ ಇದು 1992ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಸುರೇಶ್ ಕಿಶನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. Rajinikanth, ಶರತ್ ಬಾಬು, ಖುಷ್ಬು ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 1987ರಲ್ಲಿ ಹಿಂದಿಯಲ್ಲಿ ಬಂದ ಖುದ್ಗಾರ್ಜ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಇದು ನಮ್ಮ ಕನ್ನಡಕ್ಕೂ ಸಹ 2003ರಲ್ಲಿ ಗೋಕರ್ಣ ಅಂತ ರೀಮೇಕ್ ಆಗಿದೆ. ಪಾಂಡಿಯನ್ ಇದು 1992ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು SP Muthuraman ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. Rajinikanth, ಖುಷ್ಬು, ಜಯಸುಧಾ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 1991ರಲ್ಲಿ ನಮ್ಮ ಕನ್ನಡದಲ್ಲಿ ಬಂದ ಬಾಂಬೆ ದಾದಾ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ವೀರ ಇದು 1994ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಸುರೇಶ್ ಕಿಶನ್ ಎನ್ನುವರು ನಿರ್ದೇಶನ ಮಾಡಿರ್ತಾರೆ. Rajinikanth, ಮೀನಾ, ರೇಖಾ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 1992ರಲ್ಲಿ ತೆಲುಗು ಭಾಷೆಯಲ್ಲಿ ಬಂದ ಅಲ್ಲರಿ ಮೊಗುಡು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಇದು ನಮ್ಮ ಕನ್ನಡಕ್ಕೆ ಗಡಿಬಿಡಿ ಗಂಡ ಅನ್ನೋ ಹೆಸರಿಗೆ ರೀಮೇಕ್ ಆಗಿದೆ. ಪೆದ್ದರಾಯುಡು ಇದು 1995ರಲ್ಲಿ ರಿಲೀಸ್ ಆದ ತೆಲುಗು ಚಿತ್ರ. ಇದನ್ನು ರವಿರಾಜ ಪಿನಿಸೆಟ್ಟಿ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಮೋಹನ್ ಬಾಬು, ಭಾನುಪ್ರಿಯ, Rajinikanth ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 1994ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ನಟಮೈ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಈ ಸಿನಿಮಾ ನಮ್ಮ ಕನ್ನಡಕ್ಕೆ 2002ರಲ್ಲಿ ಸಿಂಹಾದಿಯ ಸಿಂಹ ಅಂತ ರೀಮೇಕ್ ಆಗಿದೆ. ಮತ್ತೆ Rajinikanth ರವರ 2000 ಇಸವಿಯಲ್ಲಿ ಚುಲಂಡಿ ಅಂತ ಹಿಂದಿ ಭಾಷೆಯಲ್ಲೂ ಕೂಡ ರೀಮೇಕ್ ಮಾಡಿದ್ದಾರೆ. ಮುತ್ತು ಇದು 1995ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು KS Ravikumar ನಿರ್ದೇಶನ ಮಾಡಿರ್ತಾರೆ. Rajinikanth, ಮೀನಾ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 1994ರಲ್ಲಿ ಮಲಯಾಳಂ ಭಾಷೆಯಲ್ಲಿ ಬಂದ ತೇನ್ ಮಾವಿನ ಕೊಂಬತ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಚಂದ್ರಮುಖಿ ಇದು 2005ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಪಿ ವಾಸು ನಿರ್ದೇಶನ ಮಾಡಿರ್ತಾರೆ. Rajinikanth, ಪ್ರಭು, ಜ್ಯೋತಿಕಾ, ನಯನತಾರ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 2004ರಲ್ಲಿ ನಮ್ಮ ಕನ್ನಡದಲ್ಲಿ ಬಂದ ಆಪ್ತ ಮಿತ್ರ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ನಮ್ಮ ಕನ್ನಡದ ಆಪ್ತ ಮಿತ್ರ 1993ರಲ್ಲಿ ಮಲಯಾಳಂನಲ್ಲಿ ಬಂದ ಮಣಿಚಿತ್ರತಾಳ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕುಸೇಲನ್ ಇದು 2008ರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಪಿ ವಾಸು ನಿರ್ದೇಶನ ಮಾಡಿರ್ತಾರೆ. Rajinikanth, ಮೀನಾ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು 2008ರಲ್ಲೇ ಬಂದ ಕಥಾನಾಯಕುಡು ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಇವೆರಡು ಚಿತ್ರಗಳಲ್ಲೂ ಸಹ Rajinikanth ರವರೇ ಆ್ಯಕ್ಟ್ ಮಾಡಿರ್ತಾರೆ. ನೋಡ್ರಲ್ಲ ಗೆಳೆಯರೆ, Rajinikanth ರವರು ಎಷ್ಟು ರೀಮೇಕ್ ಚಿತ್ರಗಳಲ್ಲಿ ಅಭಿನಯ ಮಾಡಿರ್ತಾರೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮಗೆ Rajinikanth ರವರು ಯಾವ ಸಿನಿಮಾ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.